ಕುಹುಕುಹು ಕೋಗಿಲೇ ಕೂಗಿದೆಯಾ ಕಂತೀಯ ನಿನ್ನ ಕೇಳಿದೆ ಕುಹು ಕುಹುಕುಹು ಕೋಗಿಲೆ ಕೂಗಿದೆಯಾ ಕಂತೀಯ ನಿನ್ನ ಕೇಳಿದೆ ಏನಂತೀಯ ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸರಾಗ ಕೇಳಿದೆ ಏನಂತೀಯ ಸುಖವಾಗಿದೆ ಹೂ ಅಂತೀಯ ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ ನಿನ್ನ ಕೇಳಿದೆ ಏನಂತೀಯ ಗಂಗೆಯ ಕೇಳು ಗಾಳಿಯ ಕೇಳು ಇವಳಿಗೆ ನನ್ನ ಮನಸಿಡುವೆ, ಹೃದಯವ ತೆರೆದು ಮನಸನು ಪಡೆದು ಜನುಮದ ಪ್ರೀತಿಯ ನಾನೆರೆವೆ, ಪ್ರೀತಿಯ ಊರ ನಾಯಕಿಯೇ ಮುತ್ತಿನ ತೇರ ದೇವತೆಯೇ ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ ಉಸಿರಿರೋವರೆಗೂ ನಾ ಪೂಜಿಸುವೆ ಈ ಆಸೆಗೆ ಏನಂತೀಯಾ ನನ್ನ ಭಾಷೆಗೆ ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ ನಿನ್ನ ಕೇಳಿದೆ ಏನಂತೀಯಾ ಸಾವಿರ ಜನುಮ ಇದ್ದರು ನನಗೆ ನಿನ್ನವಳಾಗಿ ಉಳಿದಿರುವೆ ಪ್ರೇಮದ ಕನಸ ಕಾಣುವ ಕಣ್ಣಿಗೆ ರೆಪ್ಪೆಗಳಾಗಿ ನಾನಿರುವೆ ನಿನ್ನಂತ ರಂಗ ನಾನಲ್ಲವೇ ನಿನ್ನ ನನಗಲ್ಲವೇ ಆ ಸಾಗರದಿ ನಾ ಮುಳುಗಿದರು ಆ ಪ್ರಳಯದಲ್ಲಿ ನಾ ಸಿಲುಕಿದರು ನಿನ್ನ ಕೂಡುವೆ ಏನಂತೀಯ ಜೊತೆ ಬಾಳುವೆ ಅಂತೀಯಾ ಕುಹು ಕುಹು ಕೋಗಿಲೆ ಕೂಗಿದೆ ನಿನ್ನ ಕೇಳಿದೆ ಏನಂತೀಯಾ ಪ್ರೀತಿ ಬಂತು ಅದಕ್ಕೀಗ ಅದರಿಂದ ಹೊಸರಾಗ ಕೇಳಿದೆ ಏನಂತೀಯ ಸುಖವಾಗಿದೆ ಹೂವಂತೀಯ